ಜಸ್ಟ್ ಇದಕ್ಕೆ ಕರ್ಕೊಂಡು ಹೋಗ್ಯಾರೆ.
ವಿಚಾರಣೆ.
ಹಾ, ಅಷ್ಟೇ, ಮತ್ತೇನು ಇಲ್ರಿ.
ಎಲ್ಲಿ, ಬೆಂಗಳೂರಿನಾಗೆ?
ಎಲ್ಲಿ ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ ಹೆಂಗೆ? ಪೊಲೀಸರು ಎಲ್ಲಿಂದ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್ರು.
ಎಷ್ಟು ಗಂಟೆ ಬಂದಿದ್ರು?
ಅವ್ರು
ಸರಿ. ಹ್ಮ್
ಬಂದು 2 ದಿನ ಆಗಿತ್ತು ಅಷ್ಟೇ ರೀ.
ಹ್ಮ್
ಎಲ್ಲ ವಿಚಾರಣೆ ಇದಕ್ಕೆ ಯಾವ ಏನೇನು ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ರು.
ಹ್ಮ್
ಇಲ್ಲ, ಸ್ವಲ್ಪ ಇದು ಅದಾವ, ನಾವು ನಿಮ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತ, ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡು ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನೋ ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡು ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನಾರ ಇದ್ರ?
ಇಲ್ಲ ಇಲ್ಲ, ಅವನ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ದಾಗ ಇದ್ದಿದ್ದಿಲ್ಲ ಅವ.
ಅವರು ರೂಮ್ಮೇಟ್ಸ್ ಅಂತ.
ಅಲ್ಲ, BIT college.
ಅಂದ್ರೆ ರೂಮ್ಮೇಟ್ ಇದ್ರಿ ಅವ.
ಹಾಂ.
ಅಂದ್ರೆ ಇವ್ರು CS department ಇರುವವರು 3 ಜನ ಇದ್ರಂತ್ರಿ.
ಓಕೆ.
ಇವ ಇನ್ನೊಬ್ಬ ಒಂದು ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ.
ಹಾಂ, ಮತ್ತೇನು ಅದ್ರದ್ದು ಇದ್ರ ರಿಲೇಟೆಡ್ ಅದು ಏನು ಇದನ್ನೇ ಇಲ್ರಿ. ಅವಾಗ ಹಂಗೆ ಇದ್ದಿದ್ದಿಲ್ರಿ ಅವ.
ಓಕೆ.
ಅವ ಮನೋರಂಜನ್ ಈಗ ಯಾಕೆ ಹಂಗೆ ಮಾಡ್ಯಾನೋ ಗೊತ್ತಿಲ್ರಿ ಅವ.
ಓಕೆ.
ಅದು ಈ ನಮ್ಮ ತಮ್ಮಂದಂತೂ ಏನು ಅದ್ರ ಒಳಗೆ ಇನ್ನೂ ಇದು ಇಲ್ರಿ.
ಮನೋರಂಜನ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದಿರ?
ಇಲ್ಲ ಇಲ್ರಿ, ಅವನ ಇದನ್ನ ಇಲ್ರಿ ಕಾಂಟ್ಯಾಕ್ಟ್
ಹಾ.
ಇಲ್ಲಿಗೇನು ಬಂದಿದ್ರು ಮೇಡಮ್ ಯಾವಾಗ ಅವ್ರ ರೂಮೇಟ್ ಇದ್ದಾಗ ಅದು ಏನು?
ಏನಿದ್ದು ಇಲ್ಲ.
ಹ್ಮ್.
ಇಲ್ಲ ಇಲ್ಲ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂತಂದ್ರಿ ಅವ ಇದು ಅದಕ್ಕೆ ಮತ್ತೇನಿಲ್ಲ.
ಹೌದೌದು, ಡ್ರಾಪ್ ಔಟ್ ಆಗಿದ್ರು ಅವರು. ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು? ಯಾವ ಯಾವ ಕಂಪನಿ? ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರ ಹೆಂಗೆ?
ಇಲ್ಲ, ಈಗ ಬಿಟ್ಟನ್ರಿ ಅವ, ತಂದ ಒಂದು ಆ್ಯಪ್ ಇದು ಮಾಡತ್ತಾನ, ಅದಕ್ಕೆ ಅದ್ರ ಒಳಗೆ ಇದು ಅದಾನ್ರಿ ಅವ.
ಹ್ಮ್.
ಈಗ ವರ್ಕ್ ಫ್ರಮ್ ಹೋಮ್ ಮೊದಲಿತ್ತು, ಈಗ ಏನು ವರ್ಕ್ ಮಾಡತ್ತಿಲ್ಲ ಅವ.
ಎಲ್ಲಿ ಇವ್ರು ಎಜುಕೇಶನ್ ಆಗಿದ್ದಿಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ PU ಅಂತೂ ಇಲ್ಲೇ ರೀ, ಬಾಗಲಕೋಟೆ.
ಹ್ಮ್.
BIT engineering ಬೆಂಗಳೂರಾಗ ಆಗಿದ್ದು.
ಸೆಕೆಂಡ್ PU ಇಲ್ಲಿ ಇಲ್ರಿ ಮೇಡಮ್ ಇಲ್ಲಿ?
ಇಲ್ಲೇ ಬಸವೇಶ್ವರ ಇದು ರೀ ಕಾಲೇಜ್, ಸೈನ್ಸ್ ಕಾಲೇಜ್.
ಹಾ. ಅಲ್ಲ, ಈಗ ಒಂದೇನಂದ್ರೆ ನಿಮ್ಮ ತಮ್ಮವ್ರ ಇದಾರಂತ ಏನು ಇಲ್ಲ, ಆದ್ರೆ ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂತವ್ರು ಮಾಡಿದ್ದಾರೆ, ಅವ್ರ ಜೊತೆ ಟಚ್ ಅಲ್ಲಲ್ಲ, ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದರಪ್ಪ.
ಹ್ಞೂ, ಅದು ಪ್ರೂವ್ ಆಗಿಲ್ಲ ಅಲ್ರಿ.
ನಿಮ್ಮ ಸಹೋದರ ಎಷ್ಟು?
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನೂ ಗೊತ್ತಿಲ್ರಿ, ನೀವು ಅದನ್ನ ಅನ್ನೋಂಗಿಲ್ಲ.
ಹ್ಮ್. ಅಲ್ಲಲ್ಲ, ಇವ್ರದೆಲ್ಲ ನಾ ಹೇಳ್ತಾ ಇರೋದು, ಅಂಥವ್ರು ಮಾಡಿದಾರಲ್ಲ, ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ.
ಹಾ,
ಆದ್ರೆ ನಿಮ್ಮ ತಮ್ಮ ಒಳ್ಳೆಯವ್ರ ಅಂತಾನೆ ನಮಗಿದೆ.
ನಮ್ ತಮ್ಮ ಮಾತ್
ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗ
ಸ್ವಲ್ಪ ಈ ಕಡೆ ಸಪೋರ್ಟ್ ಕೊಡ್ರಿ.
ನೀವು ಕೇಳೋದ್
ಇದು ಐತೆ?
ಈಚೆ ಕಡೆ, ಈ ಕಡೆ, ಈ ಹಿಂದೆ ಅಲ್ರಿ.
ಪ್ರಶ್ನೆನ ಮೊದಲಿದ್ದು ಐತೆ.
ಅಲ್ಲಲ್ಲ,
ನನ್ ತಮ್ಮ ಇದ್ರ ಒಳಗೆ ಇನ್ವಾಲ್ವ್ ಇಲ್ಲ,
ಈಚೆ ಕಡೆ ಬರ್ರಿ. ಅಲ್ಲಲ್ಲ, ಇನ್ವಾಲ್ವ್ ಇಲ್ಲ.
ಅವಂದ್ ಹೇಳ್ತಾ ಇಲ್ರಿ.
ಜಸ್ಟ್ ರೂಮ್ಮೇಟ್ ಅಂತೇಳಿ ಎನ್ಕ್ವೈರಿ
ಸರಿ.
ಹಾ, ಅದನ್ನೇ ನಾವು ಹೇಳ್ತಾ ಇರೋದು.
ಮಾಡಕ್ ಕರ್ಕೊಂಡ್ ಹೋಗಿದ್ರೆ.
ಓಕೆ ಓಕೆ
ಈಗ ನೀವು ಕಲಿಬೇಕಂದ್ರೆ ನಿಮ್ ರೂಮ್ ಮೇಟ್ ಯಾರು ಇರ್ತಾರೆ,
ಓಕೆ
Correct correct correct.
ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಇದ್ ಕರ್ಕೊಂಡ್ ಹೋಗಿರ. ಹಂಗಂತೆ ಅವನು ಅದ್ರಾಗಂತಿದ್ವು ಅಲ್ರಿ.
ಓಕೆ.
ನೀವ್ ಇಲ್ಲಿ ವಿಚಾರಿಸ್ಬೋದ್ರಿ.
Correct, 100% ನಿಮ್ಮ ಸಹೋದರ
okay.
ನಮ್ ತಮ್ಮ ಹೆಂಗದಾನ ಅನ್ನೋದು
ಇದರಲ್ಲಿ ಅಲ್ಲಲ್ಲ,
ಅಲ್ಲ, ಆ ಮನೋರಂಜ
ವಿಚಾರಿಸ್ಬೋದು.
ರೀತಿ ತನಿಖೆಗೆ ಅಲ್ಲ, ಎಲ್ಲಾ ತನಿಖೆಗೂ ತಾವು ಸಿದ್ಧರಿದ್ದೀರ ಅಂತ.
ಇದನ್ನ ಹೇಳ್. ಹಾ, ಏನ್ ಮಾಡ್ತಾರ ಮಾಡ್ರಿ, ನಾವ್ ರಾಂಗ್ ತಪ್ಪ ಮಾಡಿಲ್ಲ ಅಂತ ಹೆದ್ರುದ್ರಾಗ ಏನೈತೆ.
ಹೌದು, ಕರೆಕ್ಟ್.
ಏನಂದ್ರಿ ಮೇಡಮ್ ಪೊಲೀಸರು ಬಂದು?
ಇಲ್ಲ, ಸ್ವಲ್ಪ ಇದು ಮಾಡ್ಬೇಕಾಗೈತಿ ಏನ್ರಿ ಅವ್ರದ್ದು, ಅದನ್ನ ನಾವು ಚರ್ಚೆ ಮಾಡಕ್ ಬಂದೀವಿ ಅಂತಂದ್ರೆ ಆಯ್ತು ಅಂತ.
ಯಾರು ಏನು ಸರ್?
ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋತ್ಲೆ ಸ್ವಲ್ಪ 2 ಡೇಸ್ ವಿಚಾರ ಮಾಡಿದ್ರು, ಇನ್ನೊಂದ್ ಸ್ವಲ್ಪ ಪ್ರೊಸೀಜರ್ ಮುಂದೆ ಇದು ಐತ್ರಿ, ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ it's okay ಅಂದ್ರೆ.
ಅಲ್ಲ, 2 ದಿನದ ಹಿಂದೆ ಬಂದಿದ್ರು ಅವರು.
ಹೌದು.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ಡೈರಿಯಲ್ಲಿ ಏನಾದರೂ
ಮೇಡಮ್, ಮನೋರಂಜನ್ ಮೊದಲು ಹಾಗಿರ್ಲಿಲ್ಲ, ಈಗ ಹಾಗೆ ಮಾಡಿದ್ರೆ ಯಾಕೋ ಗೊತ್ತಿಲ್ಲ ಅಂದ್ರಲ್ಲ, ಅಂದ್ರೆ ಏನ್ ಮನೋರಂಜನ್ ಯಾವ ರೀತಿ ಇದ್ರು ಅಂತ ಮೊದಲು?
ಮನೋರಂಜನ್ ನಂಗೆ ಗೊತ್ತಿಲ್ಲ ಅವ.
ಓಕೆ.
ಅವ ಹೆಂಗಿದ್ದ ಏನಂತಂತೇಳಿ.
ಅಲ್ಲ, ಮನೋರಂಜನ್ ಅವ್ರ ಡೈರಿಯಲ್ಲಿ ನಿಮ್ಮ ತಮ್ಮನವ್ರದ್ದು ಹೆಸರೇನೋ ಇತ್ತು, ಹಂಗಾಗಿ ಪೊಲೀಸರು ಬಂದಿದ್ರು ಅಂತ ಅನ್ನುವಂಥ ಮಾಹಿತಿ ಸುಳ್ಳು ಕರೆನೋ ಏನ್ರಿ ಮೇಡಮ್ ಅದು?
ಅದು ಮನೋರಂಜನ್ ಡೈರಿ ನಮಗೂ ತೋರ್ಸಿಲ್ಲ, ಅವ್ ಬರ್ದಾನಂತೂ ನಮಗೂ ಇದು ಇಲ್ದೆ. ಅದು ಅವ ಎಷ್ಟು ಸುಳ್ಳಿತ್ತು ಕರೆ ಇತ್ತು ಗೊತ್ತಿಲ್ಲ. ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಹೇಳಿ ಎನ್ಕ್ವೈರಿಗೆ ಬಂದಿದ್ದು, ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ, ಆಲ್ಮೋಸ್ಟ್ ಆಲ್ BIT ಅವ್ರಿಗೆ.
ಓಕೆ.
ಅದ್ರೊಳಗೆ ನನ್ನ ತಮ್ಮನು.
ಓಕೆ.
ಅವ ಏನೋ ಬರ್ದಾರ ಅಂತ ಏನೋ ಮೀಡಿಯಾದಾಗ ಬರತೈತಿ, ಆದ್ರೆ ಅದು ಎಲ್ಲೂ ಗೊತ್ತಿಲ್ಲ. ಅದು ಯಾರು ಮನೋರಂಜನ್ ಡೈರಿ ನೋಡಿಲ್ಲ, ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಅದು. ಆ ಸಾಯಿ ಕೃಷ್ಣ ಬರ್ದಾನ ಅಂತ ಹೇಳಿ. ಸೊ ನೀವ್ ಅದನ್ನ ತಪ್ಪು ಇದು ಹೇಳಕ್ ಹೋಗ್ಬೇಡ.
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಸ್ಪಂದನಾ ಶೇಖರ್ ಅವ್ರ ಅಂತ ಹೇಳಿ.
ಓಕೆ.